ಒಂದು ಪುಟ್ಟ ಸುಂದರ ಗ್ರಾಮ. ಆ ಗ್ರಾಮದಲ್ಲಿ ಕುಬೇರ ಎನ್ನುವ ಒಬ್ಬ ಕಿರಾಣಿ ಅಂಗಡಿ ಮಾಲೀಕನಿದ್ದ. ಹೆಸರಿಗೆ ತಕ್ಕಂತೆ ಅವನ ಹತ್ತಿರ ಹಣವಿತ್ತು, ಆದರೆ ಮನಸ್ಸು ಮಾತ್ರ ತುಂಬಾ ಕಿರಿದಾಗಿತ್ತು. ಅವನ ಅಂಗಡಿಯಲ್ಲಿ ವಸ್ತುಗಳ ಬೆಲೆ ಆಕಾಶ ಮುಟ್ಟುತ್ತಿತ್ತು. ತೂಕದಲ್ಲಿ ಮೋಸ ಮಾಡುವುದು ಅವನಿಗೆ ಹುಟ್ಟುತ್ತಾ ಬಂದ ಹವ್ಯಾಸವಾಗಿತ್ತು. ಕುಬೇರನ ಅಂಗಡಿಯಲ್ಲಿ ಗುಂಡ ಮತ್ತು ತಿಮ್ಮ ಎಂಬ ಇಬ್ಬರು ಆಳುಗಳಿದ್ದರು. ಇವರು ಸ್ವಲ್ಪ ಮುಗ್ಧರು, ಆದರೆ ತಮ್ಮನ್ನು ತಾವೇ ಅತಿ ಬುದ್ಧಿವಂತಲೆಂದು ಅಂದುಕೊಳ್ಳುವವರು. ಕುಬೇರ ಯಾವಾಗ್ಲೂ ಇವರಿಗೆ ಹೇಗಾದರೂ ಮಾಡಿ ಗ್ರಾಹಕನ ಜೇಬಿಗೆ ಕತ್ತರಿ ಹಾಕಬೇಕು ಎಂದು ತರಬೇತಿ ನೀಡುತ್ತಿದ್ದ.
ಏ ಗುಂಡ, ತಿಮ್ಮ, ಕೇಳಿಸ್ಕೊಳ್ಳಿ. ವ್ಯಾಪಾರ ಅಂದ್ರೆ ಬರೀ ಸಾಮಾನ್ ಮಾರಿ ದುಡ್ಡು ಮಾಡೋದಲ್ಲ, ಬುದ್ಧಿ ಉಪಯೋಗಿಸ್ಬೇಕು, ಗೊತ್ತಾಯ್ತಾ?
ಒಂದು ದಿನದ ಘಟನೆ. ಒಮ್ಮೆ ಹಳ್ಳಿಯ ಅಜ್ಜಿ ಒಬ್ಬರು ಸಕ್ಕರೆ ತರಲು ಕುಬೇರನ ಅಂಗಡಿಗೆ ಬಂದರು.
ಕುಬೇರಯ್ಯ, 1 ಕೆಜಿ ಸಕ್ಕರೆ ಕೊಡಿಯಪ್ಪಾ.
ಬನ್ನಿ ಅಜ್ಜಿ, ಬನ್ನಿ, ತೂಕ ಹಾಕ್ತೀನಿ.
ಕುಬೇರ ಸಕ್ಕರೆ ತೂಗುತ್ತಾನೆ. ಅಂಟಿಸಿದ ಕಬ್ಬಿಣದ ತುಂಡಿನಿಂದ ತೂಕ ಕಡಿಮೆ ತೋರಿಸುತ್ತದೆ.
ತಗೋ ಅಜ್ಜಿ, 60 ರೂಪಾಯಿ ಕೊಡು.
ಅಯ್ಯೋ, ಪಕ್ಕದ ಪೇಟೆಯಲ್ಲಿ 40 ರೂಪಾಯಿ ಅಂತೆ ಅಪ್ಪಾ.
ಹಾಗಾದ್ರೆ ಪೇಟೆಗೆ ಹೋಗಿ ತಗೋ ಅಜ್ಜಿ. ಅಲ್ಲಿಗೆ ಹೋಗ್ಲು ನಿನಗೆ 50 ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ, ಯೋಚನೆ ಮಾಡು.
ಬೇಸರದಿಂದ ಹಣ ಕೊಟ್ಟು ಹೋಗುತ್ತಾಳೆ.
ನೋಡುಗುಂಡ, ವ್ಯಾಪಾರದಲ್ಲಿ ಲಾಭ ಮಾಡ್ಬೇಕಾದ್ರೆ ಕೈ ಚಳಕ ಇರ್ಬೇಕು.
ಸರಿ ಯಜಮಾನ್ರೇ, ನಾನ್ ನಿಮ್ಮಿಂದ ಬಹಳ ಕಲಿಯುತ್ತಿದ್ದೇನೆ.
ಕೆಲವು ದಿನಗಳ ನಂತರ ಹತ್ತಿರದ ಹಳ್ಳಿಯಲ್ಲಿ ದೊಡ್ಡ ಮಳೆ ಬಂದು ಸೇತುವೆ ಕುಸಿದು ಬಿಟ್ಟಿತು. ಆ ಹಳ್ಳಿಯ ಜನರಿಗೆ ಹೊರಗಿನ ಸಂಪರ್ಕ ತಪ್ಪಿ ಆಹಾರದ ಭಾರೀ ಅಭಾವ ಉಂಟಾಯಿತು.
ಯಜಮಾನರೇ, ಪಾಪ ಆ ಹಳ್ಳಿಯ ಜನರಿಗೆ ಊಟಕ್ಕೂ ಕಷ್ಟವಂತೆ. ಏನಾದ್ರೂ ಸಹಾಯ ಮಾಡೋಣವಾ?
ಸಹಾಯವೋ? ಖಂಡಿತ ಮಾಡೋಣ. ನಮ್ಮ ಹಳೇ ಸ್ಟಾಕ್ ಇರೋ ಪುರಿ, ಬಿಸ್ಕೆಟ್ಟು, ಎಣ್ಣೆ ಎಲ್ಲ ಲಾರಿಗೆ ತುಂಬಿಸಿ ಆ ಹಳ್ಳಿಯಲ್ಲಿ ನಮ್ಮ ಅಂಗಡಿ ಹಾಕೋಣ.
ಹೌದು ಸಾಹೇಬ್ರೆ, ನೀವು ತುಂಬಾ ದಯಾವಂತರು.
ದಯೆಯಲ್ಲವೋ ದಡ್ಡ, ಅಲ್ಲಿ ಒಂದು ಬಿಸ್ಕಟ್ ಪ್ಯಾಕೆಟ್ 100 ರೂಪಾಯಿಗೆ ಮಾರಾಣ. ಕೇಳೋರ್ ಯಾರೂ ಇರಲ್ಲ. ಇದು ಒಳ್ಳೆ ಚಾನ್ಸ್. ಈಗ ನಾನಲ್ಲಿಗೆ ಹೋಗಿ ಸಾಮಾನುಗಳನ್ನು 10 ಪಟ್ಟು ಬೆಲೆಗೆ ಮಾರ್ತೇನೆ. ನನ್ನ ಅದೃಷ್ಟ ಖುಲಾಯಿಸಿದೆ.
ತನ್ನ ಹಳೇ ಲಾರಿಯಲ್ಲಿ ಸಾಮಾನುಗಳನ್ನು ತುಂಬಿಸಿಕೊಂಡು ಗುಂಡ ಮತ್ತು ತಿಮ್ಮನ ಜೊತೆ ಆ ಹಳ್ಳಿಗೆ ಹೋದ. ಅಲ್ಲಿನ ಬಡ ಜನರಿಗೆ 20 ರೂಪಾಯಿಯ ಅಕ್ಕಿಯನ್ನು 150 ರೂಪಾಯಿಗೆ ಮಾರಲಿ ಶುರುಮಾಡಿದ. ಅಣ್ಣ, ಮಕ್ಕಳಿಗೆ ಹಸಿವಾಗಿದೆ, 2 ಪ್ಯಾಕೆಟ್ ಬಿಸ್ಕೆಟ್ ಕೊಡಿ.
200 ರೂಪಾಯಿ ಕೊಡು ತಾಯಿ.
ಇದು ಅನ್ಯಾಯ ಅಣ್ಣ, ಇದ್ರ ಮೇಲೆ 10 ರೂಪಾಯಿ ಅಂತ ಇದೆ.
ಹೌದು, ಅದು ಪ್ರವಾಹಕ್ಕೆ ಮುಂಚಿನ ಬೆಲೆ. ಈಗ ಪ್ರವಾಹ ಬಂದಿದೆ ಅಲ್ವಾ, ಬೆಲೆಯೂ ತೇಲಿಕೊಂಡು ಮೇಲೆ ಹೋಗಿದೆ. ಬೇಕಿದ್ರೆ ತಗೋ, ಇಲ್ಲಾಂದ್ರೆ ಜಾಗ ಬಿಡು.
ದೂರದಲ್ಲಿ ಮಾರುವೇಷದಲ್ಲಿರುವ ಇನ್ಸ್ಪೆಕ್ಟರ್ ವಿಕ್ರಮ್ ಇದನ್ನು ಗಮನಿಸುತ್ತಿರುತ್ತಾರೆ.
ಏಯ್ ಅಂಗಡಿಯವನೇ, ಒಂದು ಬಾಟ್ಲಿ ನೀರೆಷ್ಟು?
150 ರೂಪಾಯಿ. ಇಲ್ಲಿ ನೀರಿಗೂ ಬಂಗಾರದ ಬೆಲೆ.
ಬಂಗಾರದ ಬೆಲೆಯೋ ಅಥವಾ ಜೈಲು ಪಾಲಾಗುವ ಸಮಯವೋ? ಇಷ್ಟು ಲೂಟಿ ಮಾಡ್ತೀಯ?
ಅಯ್ಯೋ ಸಾಹೇಬ್ರೆ, ನಾನಲ್ಲ, ಇದೆಲ್ಲ ನನ್ನ ಆಳುಗಳು ಮಾಡಿದ್ದು. ಅವರಿಗೆ ಬೆಲೆ ಗೊತ್ತಿಲ್ಲದೆ ಜಾಸ್ತಿ ಹೇಳ್ತಿದ್ದಾರೆ, ನನಗೆ ಗೊತ್ತೇ ಇಲ್ಲ.
ಏನಿದು ಯಜಮಾನ್ರೇ, ಹೀಗೆ ಹೇಳ್ತೀರಾ? ನೀವೇ ಅಲ್ವಾ ಹೇಳಿದ್ದು, ಪೊಲೀಸ್ ಬಂದ್ರೆ ಲಂಚ ಕೊಟ್ಟು ಮ್ಯಾನೇಜ್ ಮಾಡೋಣ, ನೀನ್ ಮಾತ್ರ ಜಾಸ್ತಿ ರೇಟು ಹೇಳು ಅಂತ.
ಅಷ್ಟೇ ಅಲ್ಲ ಸಾಹೇಬ್ರೆ, ಅವರು ತೂಕದಲ್ಲಿ ಮೋಸ ಮಾಡೋಕೆ ಒಂದು ಸಣ್ಣ ಅಯಸ್ಕಾಂತ ಕೊಟ್ಟಿದ್ದಾರೆ.
ಸುಮ್ಮನಿರೋ ದೆಡ್ಡ.
ಈಗೇನ್ ಹೇಳ್ತೀಯ ಕುಬೇರ, ನಿನ್ನ ಬುದ್ಧಿವಂತಿಕೆಯೇ ನಿನಗೆ ಮುಳುವಾಯಿತಲ್ಲ.
ಸಾಹೇಬ್ರೆ, ನಾನೊಬ್ಬ ಬಡವ ಸಾಹೇಬ್ರೆ, ಮನೆಗೆ ಹೋಗ್ಲು ಬಿಡಿ. ಬೇಕಿದ್ರೆ ಈ ಗುಂಡಾ ತಿಮ್ಮನ್ನ ಜೈಲಿಗೆ ಹಾಕ್ಕೊಳ್ಳಿ.
ಅಯ್ಯೋ ಯಜಮಾನ್ರೇ, ನಿನ್ನೆ ರಾತ್ರಿ ತಾನೇ ನನ್ನ ಹತ್ತಿರ ಇರೋ ಹಣ ಇಡಲು ಒಂದು ದೊಡ್ಡ ಗೋಣಿಚೀಲ ಬೇಕು ಅಂತಿದ್ರಿ. ಈಗ ಬಡವ ಅಂತೀರಾ? ನಿಮ್ಮ ಮನೆಯಲ್ಲಿ ಎಷ್ಟು ಗೋಣಿಚೀಲ ಹಣ ಇದೆ ಅಂತ ನಮ್ಗೂ ಗೊತ್ತು, ಪೊಲೀಸರಿಗೂ ಗೊತ್ತು.
ಅಯ್ಯೋ ನನ್ ಕರ್ಮವೇ, ಇವರು ನನ್ನಾಳುಗಳೋ ಅಥವಾ ಶತ್ರುಗಳೋ?
ಈಗ ನಡೀರಿ ಎಲ್ಲರೂ ಸ್ಟೇಷನ್ಗೆ. ಅಲ್ಲಿ ನಿನ್ನ ಅಂಗಡಿಯ ಲೆಕ್ಕಾಚಾರ ನೋಡ್ತೀನಿ.
ಲೇ ಗುಂಡ, ನಿನ್ನನ್ನ ಕೆಲಸಕ್ಕಿಟ್ಕೊಂಡಿದ್ದೇ ದೊಡ್ಡ ತಪ್ಪು.
ಇಡೀ ಲಾರೀಲಿರೋ ಸಾಮಾನುಗಳನ್ನ ಈ ಹಳ್ಳಿಯ ಜನರಿಗೆ ಉಚಿತವಾಗಿ ಹಂಚಿಬಿಡಿ. ಅದು ನೀವು ಮಾಡಿರೋ ಪಾಪಕ್ಕೆ ಪ್ರಾಯಶ್ಚಿತ್ತ.
ಕುಬೇರ ತಾನು ತೋಡಿದ ಹಳ್ಳಕ್ಕೆ ತಾನೇ ಬಿದ್ದನು. ತನ್ನ ಆಳುಗಳಿಗೆ ಮೋಸ ಮಾಡುವುದನ್ನು ಕಲಿಸಿದ ಅವನು ಅದೇ ಆಳುಗಳ ಅತಿಬುದ್ಧಿವಂತಿಕೆಯಿಂದ ಜೈಲುಪಾಲಾದನು. ಅತಿಯಾದ ಆಸೆ ಮತ್ತು ಮನುಷ್ಯತ್ವ ಇಲ್ಲದ ವ್ಯಾಪಾರ ಯಾವತ್ತೂ ಉಳಿಯುವುದಿಲ್ಲ. ನಾವು ಇತರರಿಗೆ ಮೋಸ ಮಾಡಿದರೆ ದೇವರು ನಮಗೆ ಇನ್ನೊಬ್ಬರ ಮೂಲಕ ಖಂಡಿತ ಪಾಠ ಕಲಿಸುತ್ತಾನೆ.